ಏಯ್ ಬರ ಒಳಕ ಕುತ್ಕೊಂಡು ಮಾತಾಡೋಣ.
ದುಂಡಮಜ್ಜಿ ದುಂಡಮಜ್ಜಿ, ಇವೆಲ್ಲ ಮನೆಕ ಬಕ್ಕುದ. ಹ್ಮ್ ಬಂದಿಲ್ಲ ನಮ್ ಶಿವಪ್ಪ ತಾತನ ಒಯ್ಯ ಬಿಟ್ಟನತ್ತೆ.
ಯಾಕೆ?
ಅಂತ ತಿಂತಾನೆ ಹೇಳ್ತಾನೆ. ಹ್ಮ್ ಇವಾಗ ನಮ್ಮ ಮನೆಕ ಬರಲ್ಲ ಅವಳು, ಬೇರೆ ಮನೆಗೆ ಇರೋದವಳು.
ಲೇ, ಅವಳು ಏನು ಹೇಳ್ತಾ ಇರೋದು?
ದುಡ್ಡಮ್ಮ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ಯಾರೋ ಒಬ್ರು ಹೇಳ್ ಸಾಯ್ರೆ, ಯಾರೋ ಒಬ್ರು ಹೇಳ್ರಿ.
ಅದೇ ನಮ್ಮ ದೊಡ್ಡಣ್ಣ ಹ್ಮ್ ದೂತ ತಾರಕ ನಮ್ಮ ಮನೆ ಪೇಪರು ಎಲ್ಲ ಇಟ್ಬಿಟ್ಟವನೆ. ಲಪ್ಪನ್ ಕಾವ ತಾಪಚಕ ಹತ್ತು ತಾಡ ತಗೊಂಡು ಇದ್ನಂತೆ. ಅದನ್ನು ದೂತಾತ ಆರಕ್ಕ ಈ ಕೂತವನೆ. ಇವಾಗ ನಮ್ಮ ಮನೆ ಇಲ್ಲ. ಹ್ಮ್ ತಾಳಿ ಓತಿತ್ತ ಬಿಲ್ ಹಾಕೊಂಡು ಒತ್ತಾಡವಳು. ನಗು ನನ್ನ ಬಿತ್ತಿತ್ತ ತಳ ಚಿನ್ನ ತಾಳು ನೇನ ಕಕನ ಒತ್ತಾಡು. ಹ್ಮ್ ನಿನ್ ಬ್ಯಾರ ಅಂತ ಹೇಳಿತ್ತು. ಮನೆ ತಾಳಿ ಮನೆ ಇಲ್ಲ ನಮ್ ಕೈ ಇವಾಗ. ಹ್ಮ್
ಲೇ, ಅವಳು ಹೇಳ್ತಾ ಇರೋದು ನಿಜವೇ ನೀನೆ?
ಪೊಲೀಸರು ಇಕ್ಕೊಂಡು ಐದು ದೊಡ್ಡನನ್ನ. ಹ್ಮ್ ಮೂರು ರೂಪಾಯಿ ಕೊಟ್ಟು ಬಿತ್ಕೊಂಬನ್ನ ನಮ್ ಲಮ್ಮನು ನಮ್ ದೊಡ್ಡನನ್ನ. ಹ್ಮ್ ತಡ ಅತ್ತೆ ಅತ್ತೆ ಹೇಳ್ತಾಳಲ್ಲ ನಿಜ ದುಂಡಮ್ಮ. ಹಾ, ಬಾಯ್ ತತ್ತ ನಿಕ್ಕಾಲಲ್ಲ. ಏ ಅಂತಿತಿಕ ಬೈ ಅಂತಿತಿಕ.
ಅಲ್ಲೇ ನೀನು ನಿನ್ನ ಮಗನ ಆಳು ಬಿತ್ಕೊಂಡು ಹೋಗ್ರಿ. ಆ ಹೆಣ್ಮಗು ಏನು ಬಾಳಾಕೆ ಬಡ್ದು ಬಾಯಿಗೆ ಹಾಕೊಂಡು ನಿಮ್ಮ ಮಕ್ಕಳು ಮುಚ್ಚೋಗ? ಆ ಅವಳು ಬಾಳೆ ಹಾಕ ಬಡ್ದು ಬಾಯಿಗೆ ಹಾಕೊಂಡ್ರಿ. ಇವಾಗ ಅವಳು ಏನು ಮಾಡೋದು ಹೇಳಿ? ಇವಾಗ ಬಸ್ರಿ ಬೇರೆ ವಾಂತಿಗಳು ತಲೆ ಸುತ್ತೋದು ಅಂತ ಅವಳೆ.
ನೋಡ, ವಾಂತಿ ಬರ್ತಾಳೆ ಅದೇ ಅವಳಿಂದ ಒಳಕು ಹೋದು ಇತ್ತು ಬದ್ದು. ಹ್ಮ್ ನಿಂತಂತದೆ ಅಂತ.
ಅವಳು ಬಾಳೆ ಹಾಕ್ರೆ ಕಿತ್ರಿ. ಅವ್ನು ನೋಡಿ ಮಕ್ಳು ಕರ್ಕೊಂಡು ಹೋದ್ನಂತೆ, ಅವನು ಸರಿಯಾಗಿ ಅವ್ನು ಬಿಡು. ಅದೇನು ಮಾಡ್ತೀರೋ ಏನು ಮಾಡಿ ಬಿಡ್ತೀರಮ್ಮ. ಆ ಮಗು ಭಾಳ ಸರಿ ಮಾಡಬೇಕು, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡ್ಕ. ಅಬ್ಬಬ್ಬಬ್ಬ, ಹಂಗೆ ಹೋಗಿ ಹಂಗೆ ಬರೋ ಪಟ್ಟಿಗೆ ಏನೇನು ಬಾಳ್ಗಳು ಬಾಳಿದ್ದೀರೇ? ಹಾಂ, ಏನೇನು ಬಾಳ್ಗಳು ಬಾಳ್ತೀರಿ ಅಮ್ಮ? ಒಂದೊಂದು ಸತಿನೂ ಒಂದೊಂದು ನಾಟಕ ಆಡ್ತೀರಲ್ಲೇ. ಹೋಗೋಗಿ ನೆಮ್ಮದಿಯಾಗಿ ಹೋಗ್ತೀನಿ, ಬರೋ ಪಟ್ಟಿಗೆ ಹಿಂಗೆ ಮಾಡಿರ್ತೀರಿ. ಅಯ್ಯ ಭಗವಂತ.
ಅಕ್ಕ, ನಾನು ಏನು ಮಾಡಲಿ ಹೇಳು, ನಾನು ಏನು ಮಾಡಲಿ ಹೇಳಕ್ಕ? ಇಂಥ ಕೆಲಸ ಮಾಡೋರಕ್ಕ ನನ್ನ ಹೋಗಿ ಪೊಲೀಸ್ ಸ್ಟೇಷನಾಗ ಬಿಡಿಸ್ಕೊಂಬನ್ನಿ ಮೂವತ್ತು ಸಾವಿರ ಕೊಟ್ಟು. ಹ್ಞೂ
ಸಾರ್ಥಕ ಆಯ್ತು ಬಿಡುತ್ತಾಯಿ ನಮ್ಮಮ್ಮ, ಸಾರ್ಥಕ ಆಗೋಯ್ತು. ಹ್ಞೂ ಅಯ್ಯ, ನಿಮ್ಮ ಮೊಂಡು ಬಾಳಿಗೆ ಅಷ್ಟು ಬೆಂಕಿಕ್ಕ. ಥ್ವ, ನಿಮ್ಮದು ಒಂದು ಜನ್ಮನೇನೆ, ಮನ ಮರ್ಯಾದೆ ಇಲ್ಲೇನೆ. ಅಲ್ಲ ಜೂಜಾಡ್ತಾರನೆ, ಯಾರನ ಆಡ್ತಾರನೆ ಜೂಜಾಟ? ಹಾಂ, ಬೇಕಾಗಿತ್ತಾ? ನಿಮ್ಮ ಜಮೀನ್ದು ನಿಮ್ಮ ಮನೆ ಪತ್ರನ ಇಕ್ಕೊಂಡು ಸರ್ವನಾಶ ಹೋಗೋದು, ಅವಳ ಮನೆ ಪತ್ರನ ಬೇಕಾಗಿತ್ತಾ?
ಅಕ್ಕೋ, ಅವನ್ಕ ಓದಕ್ಕೆ ಬರಲ್ಲ, ಬರೆಯಕ್ಕೆ ಬರಲ್ಲ. ಏನೋ ಓದಕ್ಕೆ ಬರೆಯಕ್ಕೆ ಬಂದಿದ್ರೆ ನೋಡಿರೋನು ಇದ್ಯಾರ್ದು ನಮ್ಮದು ಅವ್ರದ್ದು ಅಂತ. ಹ್ಞೂ ಹಂಗೆ ಮಾಡಿ ನಮ್ದನೇ ಎತ್ಕೊಂಡು ಹೋಗಿರೋನು, ಅವಳ್ದು ಅಲ್ಲೇ ಇಕ್ಬಿಟ್ಟು.
ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿಕ್ಕ.
ಓದಕ್ಕೆ ಬಂದಿದ್ರೆ ನಿಮ್ಮ ಮನೆ ಪತ್ರ ಎತ್ಕೊಂಡೋದ್ರೇನು, ಅವಳ ಮನೆ ಪತ್ರ ಎತ್ಬಿಟ್ಟು. ಎಂತ ಮಾತು ಮಾತಾಡ್ತಾ ಇದೀಯ? ನಿನ್ನಂಥ ತಾಯಿನೇ ಇರಬೇಕು ಪ್ರಪಂಚದಾಗ ಎಲ್ಲಾರ್ಗೂ ಉದ್ಧಾರ ಮಕ್ಕಳು.
ಅಕ್ಕ, ಶಾಸ್ತ್ರ ಕೇಳಿದ್ದೀನಿ ಮೊನ್ನೆ, ಈ ತಿಂಗಳು ಬಿಟ್ಟು ಮುಂದಿನ ತಿಂಗಳು ಪಟ್ಟಿಗೆ ಸರೋತಾನಂತಕ್ಕ. ಅದೇನು ಟೈಮೇ ಸರಿ ಇಲ್ಲ ಅಂತಕ್ಕ. ಅದೇನು ಪೂಜೆಗೆ ಮಾಡಿಸ್ಬೇಕಂತೆ, ಮಾಡಿಸ್ತೀನಿ ಪೂಜೆಗೆ. ಹ್ಞೂ ಸರೋತಾನೆ.
ಪೂಜೆಗಳೇನ ಮಾಡಿಸ್ಕೊಂಡ್ರೆ ಏನನ ಮಾಡಿಸ್ಕೊಂಡ್ರೆ ಫಸ್ಟ್ ಅವಳ ಮನೆಗೆ ಅವಳನ್ನ ಸೇರಿಸ್ರಿ, ಸೇರಿಸ್ರಿ ಅವ್ರ ಮನೆ ಅವಳ ಮನೆಗೆ ಅವಳನ್ನ. ಹ್ಞೂ.
ಹತ್ತು ಲಕ್ಷ ರೂಪಾಯಿ ಎಲ್ಲಿಂದ ತರ್ಲಕ್ಕ, ಎಲ್ಲಿಂದ ತರಲಿ ಹೇಳಿ ನಾನು? ಏನೋ ಹತ್ತು ರೂಪಾಯ ಹತ್ತು ಸಾವಿರನೋ ಆದ್ರೆ ಏನೋ ಅನ್ಬೋದು. ಹತ್ತು ಲಕ್ಷ ರೂಪಾಯಿ ನಾನು ಎಲ್ಲಿಂದ ತಕೊಂಬರ್ಲಿ ಹೇಳು?
ಏನನ ಮಾಡ್ಕೊಂಡು ಸತ್ಕೊ ಹೋಗ್ರಮ್ಮ. ಲೇ ಸರೋಜೆ, ಸರೋಜೆ.
ವಾ, ಯಾವಾಗ ಬಂದತ್ತೆ?
ಹಾಂ, ನಾನು ಬಂದು ಅರವತ್ತೈದು ವರ್ಷ ಆಯಿತು ಬಾ.
ಅದೇ ಬಿಡು ಬಿಡು ಹೇಳಮ್ಮ, ನಂಗೆ ಇದು ಬರ್ತದೆ, ನಾನು ನಿಂತ್ಕೋಬೇಕು.
ಅಯ್ಯ, ನೀ ಜನ್ಮಕ್ಕಷ್ಟು ಬೆಂಕಿಕ್ಕ. ಅಲ್ಲೇ ಮನೆಗ್ಲೇ ಕೊಂಪಿಗ್ಲೇ ಅಂಟ್ಕೊಂಡು ಉರಿತಾವೆ, ನಿಂಗೆ ನಿರ್ದೇಶಿಂತನೇನೆ? ಹಾಂ.
ಅಯ್ಯೋ, ನಮ್ಮ ಅಂಬುಜತ್ತೆ ಅವಳೆ ಬಿಡಿ, ಏನೋ ಒಂದು ದಾರಿ ಮಾಡ್ತಾಳೆ. ಅದೇನೋ ನೀನು ಬಿರಿ ಹೇಳಿ ಕೂಗಿದ್ವ. ಓ, ಈ ಅಮ್ಮದೊಂದು ಕಾಟನಕ್ಕ. ಇದಕ್ಕೆ ವಾಂತಿ ಮಾಡ್ತಾ ಇದೀಯಾ? ಹಾ.
ತಲೆ ಸುತ್ತದೆ, ವಾಂತಿ ಬರ್ತದೆ. ಹ್ಮ್ ವಾಂತಿ ಈತಿತು ಬಡದು ಒಲತು ಓಡು ಗಂಟ ತಿತ್ತದೆ ಅಂಬುತ್ತದೆ. ಹ್ಮ್.
ಅದೇನೋ ಇವಾಗ ತಲ್ಸುತ್ತದು ವಾಂತಿ ಬರೋದು?
ಬಸ್ರಿನೇ ಅದಕ್ಕ.
ಅಯ್ಯೋ ಭಗವಂತ, ಇವಾಗಿರೋ ಬಾದಿಗಳಾಗ ಇದೊಂದು ಬೇಕಾ? ಹಾ, ಇದೊಂದು ಬೇಕಾ?
ಅಯ್ಯೋ, ಇನ್ನು ಆಗೋಗ್ಬಿಟ್ಟದೆ, ಇನ್ನೇನು ಮಾಡೋಕ್ಕತ್ತದೆ? ಇನ್ನು ಕುಯ್ದಾಕ್ಬಿಡಕತ್ತದೆ ಹೊಟ್ಟೆನಾ? ಆದಷ್ಟು ಬಿರಿನ ಅವಳನ್ನ ಅವ್ರ ಮನೆಗೆ ಸೇರ್ಸೋದು ನೋಡ್ರಿ.
ಅಯ್ಯಮ್ಮ, ನಂಗೇನು ತಿಳಿದಮ್ಮ, ನಂಗೇನು ತಿಳಿದು? ಅಯ್ಯೋ, ನಮ್ಮೂರ್ ಕಣ ಹೋಗಿ ಸೇರ್ಕೊಂಡ್ಬಿಡ್ತೀನಿ ತಡಿ. ಇನ್ನು ಇವಳು ಬಸ್ರಿ ಬಾಣಂತಿ ಅಂದ್ರೆ ಸುಮ್ಮನೆ ಆತದಾ? ಹಾ, ಅಯ್ಯೋ, ಈ ಬಾದಿಗಳಾಗ ಇದೊಂದು ಕಾತನಾ?
ಓ, ಇವಳೊಂದು ಕಣ್ಣೀರು ಸುರಿಸ್ತಾಳೋ ಇಲ್ಲ, ಆ ಕೆರೆ ಕಟ್ಟ ಮೇಲೆ ಕೂತ್ಕೊಂಡು ಸುರಿಸಿದ್ರೆ ಕೆರೆನ ತುಂಬೋಗಿರುತ್ತು. ಹಾಂ.
ಅಯ್ಯಮ್ಮ, ತಲೆ ಸುತ್ತದೆ ದುಂದರಮ್ಮ, ತಲೆ ಸುತ್ತದೆ.
ಲೇ ಹೋಗೆ ಹೋಗ್ರ, ಅಷ್ಟೊತ್ತು ಮಲ್ಕ ಹೋಗೆ.
ಅಕೋ, ನಮ್ಮ ಯಜಮಾನ್ ಹತ್ರ ನೀನ ಮಾತಾಡಕ. ಅವಳು ಬೇರೆ ಇವಾಗ ಬಸ್ರಿ. ಹ್ಞೂ, ಬಸ್ರಿ ಅಂತಂದ್ರೆ ಸುಮ್ಮನೆ ಆಗ್ತದೇನಕ್ಕ? ಹಾ, ಆಸ್ಪತ್ರೆಗೆ ತೋರಿಸ್ಬೇಕು, ಹಣ್ಣು ಹಂಪ್ಲುಗಳು ಅವು ಇವು ತಂದ್ಕೊಡ್ಬೇಕು. ನಮ್ಮ ಯಜಮಾನ್ ಹತ್ರ ಮಾತಾಡಕ ನೀನು.
ನಾನು ಮಾತಾಡಲ್ಲಮ್ಮ, ನಾನು ಮಾತಾಡಲ್ಲ. ನೀವು ಮಾಡಿರೋ ಗಣಂದಾರಿ ಕೆಲ್ಸಕ್ಕ ನಾನು ಹೋಗ್ತೀನಿ. ಓ ಅಯ್ಯೋ, ನೀನು ಹೋಗಿ ನೀನು. ಓ ಏನಪ್ಪ ರುದ್ರ?
ನಮ್ಮಪ್ಪನೇ ಹೇಳ್ಕೊಂಡ್ ಬಿಡಮ್ಮ, ಅದಕ್ಕೆ ಬಂದೆ.
ಆ, ಹೌದಾ, ಸರಪ್ಪ.
ವಾ ದುಂದಾವತಿ ಬಂಬುತ್ತ ನೀನ?
ಹ್ಞೂ, ಬಂದಿದ್ದೀನಪ್ಪ, ಬಂದಿದ್ದೀನಿ.
ನೋಡ್. ಹ್ಮ್ ನಿನ್ ತಂದೆ ಏನು ಅಲ್ತಾವಳೆ ನೋರಮ್ಮ, ತಣದನ ಮಾರಂಗೆ ನಸ್ತ.
ಓ, ಅವ್ರ ಮಗಳ್ಗಷ್ಟು ಬೆಂಕಿಕ್ಕ ಹೋಗಪ್ಪ, ಹೋಗು.
ಲೇ ಲೇ ಸ್ನೇಹ, ಅವರಿಬ್ರು ಏನು ಮಾತಾಡ್ತಾರೆ ಕೇಳಿಸ್ಕೊಂಬೋಗೆ.
ಹ್ಞೂ, ನಾನು ಓಲ್ಲ. ಓಲ್ ಓಲ್, ನೀನ ಬೇಕಾರೆ.
ಲೇ ಬಾರ ಲೇ, ಈ ದುರ್ಬುದ್ಧಿ ಇರೋದ್ರಿಂದನೇ ಇವತ್ತು ನಿಂಗೆ ಈ ಪರಿಸ್ಥಿತಿ ಬಂದಿರೋದು. ಏನನ ಮಾತಾಡ್ಕೊಳ್ಳಿ ಬಾರೆ, ಯಾಕೆ ಕೇಳಿಸ್ಕೊಳ್ಳೋದು ಕದ್ದು ಮುಚ್ಚೆ?
ಅಂತತಿ ಏನಂತತಿ? ಏನೋ ಕೇಳ್ಕೊಂತ ಇದೀಯಾ?
ಹಂಗೇನಿಲ್ಲಪ್ಪ, ಮಾಡಿ ಮ್ಯಾಗಿಂದ ಏನೋ ಓದ್ತಾ ಇತ್ತು, ಅದಕ್ಕೆ ಏನೋ ಅಂತ ನೋಡ್ತಾ ಇದ್ನಿ.
ಓ ಆಯ್ತಾ?
ಹ್ಞೂ.
ಇಲ್ಲ ಇಲ್ಲ, ಹ್ಮ್ ನುಗ್ಗಿಚ್ಚಪ್ಪನ ಶಿವಪಟ್ಟ ಅದನ್ನು ಏನ್ ಮಾತಾಡ್ತಾವ್ರೆ ಅಂತ ಕೇಳ್ಕೊಂತ ಇದ್ದಿದ್ದ ಅನ್ಸುತ್ತೆ. ಗೊತ್ತು ಗೊತ್ತು, ನಮ್ಮ ಅಂತುತಿ ಬುದ್ಧಿ ಅಂತದು ಅಂತ ನನ್ ಗೊತ್ತು. ನೀನೇನು ತೇತಬೇಡ, ನಿಂತೇನು ತೇಲ್ತದು ಇಲ್ಲ, ಆಯ್ತಾ?
ರಾಮು, ನಿಮ್ಮ ತಾತನ ಕೇಳಪ್ಪ. ಹಾಂ, ಅದೇ ಸರಸ್ವತಿ ಅತ್ತೆ ಮನೆ ಬಿಡಿಸ್ಕೊಡ್ಲಿ ಅಂತ. ಹ್ಞೂ, ಅವಳ ಮನೆಗೆ ಅವಳು ಹೋಗ್ಲಿ.
ನಮ್ ತಾತನೆಲ್ಲ ತೆತ್ತು ಮಾಡಿರೋದು. ಹ್ಮ್ ದೊಡ್ಡವನು ದೊಡ್ಡವನ್ ತೇಳು ಹೋಯ್, ತಾತನೆಲ್ಲ ತೇಲದ್ ನೀನು.
ನನ್ ಬೇಡ, ನಿಮ್ಮ ದೊಡ್ಡಪ್ಪನಲ್ಲೇನೋ ಅವನು.
ತಪ್ಪು ಮಾರ್ ಮೇಲೆ ಸಂಬಂಧಗಳ ಬಗ್ಗೆ ಮಾತಾಕುದು. ಹ್ಮ್ ಯಾರೇ ಅವಳಿ ಅವಳು ತಿತ್ತೆ ಆಗೇಬೇಕು. ಬಿತ್ತಾಡಿ ಮನೆ, ಅದನ್ ಬಿತ್ತೋತೀರ ಬಿತ್ತಾಡಿ.
ಅಕ್ಕ, ಏನಕ್ಕ ಮಾಡೋದು? ಇವಾಗ ನೀನೇ ನಂಗೆ ದಾರಿ ತೋರಿಸ್ಬೇಕಕ್ಕ.
ನಿಂಗೆ ದಾರಿ ತೋರಿಸ್ಬೇಕು ತಾನೆ?
ಹ್ಞೂನಕ್ಕ.
ಹಿಂಗೆ ಹೋಗ್ರಿ ಸೀದಾ. ಅಲ್ಲ ಬಾಯಿ ಅದೆ, ಬಾಯಿ ತುಂಬ ನೀರವೆ, ಮೂವರು ಬಿದ್ದೋಗ್ಬಿಟ್ರಿ. ಹ್ಞೂ, ಆ ಮಕ್ಕಳು ನಾನು ಸಾಕಂತೀನಿ. ಸರಸ್ವತಿನ ಏನೋ ಒಂದು ಬಾಧೆ ಬಿದ್ದ ಅವ್ರ ಮನೆಗೆ ನಾನು ಸೇರಿಸ್ತೀನಿ. ಮೂವರು ಬಿದ್ದು ಅಂತ ಹೋಗ್ಬಿಟ್ರಿ, ನೆಮ್ಮದಿ ಆಗೋತದೆ. ಏನಕ್ಕೆ ಈ ಬಾಳ್ ಬಾಳ್ತಾ ಇದ್ದೀರಿ? ಎಲ್ಲ ಅವ್ನು ದೊಡ್ಡವನ ಬಾರ ಇಲ್ಲಿ.
ಒಳಗವನೆ.
ಹೌದು, ಈ ತಾಡುನ್ಯ ಅವಳ ಮನೆಗ ಏಮಾತಾಳೆ ನೋಡ್ಕೊಂಬರ್ತೀನಿ ನಾನು. ಇವಾಗ ಓದ್ತೀನಿ. ಹ್ಮ್ ತಮಾಷೆ ಮನೆಗ. ಹ್ಮ್ ಅಣ್ಣಯ್ಯ, ಆತ.
ಅಯ್ಯೋ ಪುಟ್ಟ ಪುಟ್ಟಿ, ಇಲ್ಲಿ ಆಡ್ಬಾರ್ದಮ್ಮ, ಆಚೆ ಆಡ್ಬೇಕು. ಇಲ್ಲೆಲ್ಲ ಒಳಗಡೆ ಬಾಲ್ ಆಡ್ಬಾರ್ದು.
ಇದಾರು ಸುಬ್ಬಿ ಮಗಳು ದುಬ್ಬಿ. ಸುಬ್ಬಿ ಮಗಳು ದುಬ್ಬಿನಾ? ಹ್ಞೂ, ನಾವಿಲ್ಲ ಆಡೋದು ಆಟ ಬಿತ್ತಲು. ಅದೇ ಅದೇ, ನಾವಿಲ್ಲ ಆಡೋದು ಆಟ ಬಿತ್ತಲು ದುಬ್ಬಿ.
ಹ್ಮ್ ಮತ್ತೆ ಕಿಲಾಡಿಗಳಿದ್ದಾವೆ ಈ ಮಕ್ಳು.
ದುಬ್ಬಿ ಪತ್ತದ ಪತ್ತತ. ಹ್ಮ್, ಬಾಲ ದುಬ್ಬಿತದ ನಿಂತ.
ಐ, ಎಷ್ಟೊತ್ತು ಹೇಳೋದು ಇಲ್ಲ ಆಡ್ಬೇಡ್ರಿ ಅಂತ. ಹ್ಞೂ, ಇಲ್ಲೆಲ್ಲ ಸಾಮಾನುಗಳು ಅವಕ್ಕೆಲ್ಲ ಬಾಲ್ ತಗ್ಲಿ ಬಿದ್ದೋದ್ರೆ ಎಲ್ಲ ವೇಸ್ಟ್ ಆಗ್ತಲ್ವಾ ಸಾಮಾನುಗಳು. ನಡೀರಿ, ಆಚೆ ಆಡ್ತಾ ನಡೀರಿ. ಏಯ್, ನಾನು ಅವಾಗಿಂದ ಹೇಳ್ತಾ ಇರೋದ್ ಕೇಳಿಸ್ತಾ ಇಲ್ಲ ನಿಮ್ಕ? ಎಷ್ಟು ಜೋರಾಗಿ ಹೊಡ್ತಿದ್ದೀನಿ ನೋಡು ಕಣ್ಕ, ಗೊತ್ತಾಗಲ್ಲ ಅಷ್ಟು ಮಾತ್ರ ನಿಮ್ಕ. ಕೋಲ್ ಎತ್ಕೊಂಬಂದು ಇಬ್ಬರಿಗೂ ನಾನು ಬಿಡ್ತಾ ಇರ್ತೀನಿ.
ಆ ಬಿಚ್ಚ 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 ಬಿಡು. ನಾವು ಕೂಡ ಒಂದೇ ತಾತ ಎಲ್ಲ ತುತ್ತಾತಂದ ತಿರ್ಗಾ ಇಂತ ಬತ್ತೀಯ. ಹ್ಮ್
ವಾ, ಜಾಸ್ತಿ ಆಯ್ತು ನೀವು ಇಬ್ಬರದು, ಬೀಳ್ತಾವೆ ಏಟ್ಗಳ. ಹೋಗ್ರಿ, ನಿಮ್ಮ ಅಮ್ಮನ ಅಲ್ಲಿರೋದು ಅಲ್ಲಿ ಹೋಗ್ರಿ ನೀವು ಹೋಗಿ.
ಏಯ್, ಜಾಸ್ತಿ ಮಾತಾಡ ನೀನ, ಬಿಡ್ತಾಳೆ ಏತನ್ ನಿಂತ.
ಬಿಟ್ರೆ ಇಬ್ಬರಿಗೂ ಹೆಂಗಿರ್ಬೇಕಾ?
ನೋಡ ಅಣ್ಣಯ್ಯ, ಹೆಂಗೈತಳೆ ದುಬ್ಬಿ. ಏಯ್ ತುಬ್ಬಿ ಮಗಳು ದುಬ್ಬಿ, ದಾತಲೆ ತಾಲಿ ಮಾರೈತ ದೇದ ಯಾವ ನಿಂದ?
ನನ್ನೇ ಅವ್ರಂತೀನ, ನನ್ನೇ ಅವ್ರಂತೀಯ, ನನ್ನನ್ನೇ ಅವ್ರಂತೀಯ? ಹಾ.
ತುಬ್ಬಿ ಮಗಳು ದುಬ್ಬಿ.
ತಮಾಷೆ ಅಮ್ಮ. ಹಳೆ ದುಬ್ಬೆ, ನಮ್ಮ ಅಣ್ಣನ ಮೇಲೆ ಕೈ ಮಾಡ್ತೀಯನ ನೀನು? ಆ?
ಏಯ್, ಕೊಟ್ಟ ಹೆಂಗಿರ್ಬೇಕು?
ಕೊಟ್ಟೆ ಕೊಟ್ಟೆ. ಹ್ಮ್, ಇವಾಗ ನಾನು ಕೊಟ್ಟಿರೋದ್ನ ತುದಾಕ್ತ, ಆಮೇಲೆ ಕುರಿ ಅಂತೆ. ಇನ್ನೊಂದ್ಸರಿ ಏನೋ ನಮ್ಮ ಅಣ್ಣನ್ ಮುತ್ತಿದಿ ಅಂದ್ರೆ ನೀನ್ ಚೆನ್ನಾಗಲ್ಲ ನೋಕ.
ಅಮ್ಮ, ಅಮ್ಮ, ಮುಂದುವರಿಯುವುದು.